ಚಳ್ಳಕೆರೆ ನಗರದ ಬಳ್ಳಾರಿ ರಸ್ತೆಯಲ್ಲಿರುವ ಪರ್ವತ ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯದ ಆವರಣದಲ್ಲಿ ಮಂಗಳವಾರ ತುಮಕೂರು ಶ್ರೀ ಸಿದ್ಧಗಂಗಾ ಮಠದ ತ್ರಿವಿಧ ದಾಸೋಹಿ ಡಾಕ್ಟರ್ ಶಿವಕುಮಾರ ಸ್ವಾಮಿಗಳ ಆರನೇ ವರ್ಷದ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಅಪಾರ ಭಕ್ತಾದಿಗಳು.
ಮಾತಾಡು.
ಹೇಳಣ್ಣ, ಎಷ್ಟನೇ ವರ್ಷದ ಪುಣ್ಯ ಸ್ಮರಣೆ ಅದು ಯಾವ?
ಹೇಳಪ್ಪ. ನಡೆದಾಡುವ ದೇವರು ಎಂದು ನಡೆದಾಡುವ ದೇವ ಸಿದ್ಧಗಂಗಾ ಸ್ವಾಮಿಗಳವರ ಆರನೇ ವರ್ಷದ ಪುಣ್ಯತಿಥಿಯನ್ನು ಈಗ ಆಚರಣೆ ಮಾಡ್ತಾ ಇದ್ದೀವಿ. ಅವರು ದೈವಾಧೀನರಾದ ವರ್ಷದ ಪ್ರತಿ ವರ್ಷದಂತೂ ಸರ್ಕಾರ ಇಪ್ಪತ್ತೊಂದನೇ ತಾರೀಕು, ಜನವರಿ ಇಪ್ಪತ್ತೊಂದನೇ ತಾರೀಕು ಪುಣ್ಯತಿಥಿ ಅಂತಂದು ಘೋಷಣೆ ಮಾಡಿದ್ರಿಂದ ಅದಕ್ಕಾಗಿ ನಾವು ಇದು ಈ ಊರಾಗೂ ಕೂಡ ನಾವು ಪ್ರತಿ ಜನವರಿ ಇಪ್ಪತ್ತೊಂದನೇ ತಾರೀಕು ಪುಣ್ಯತಿಥಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ.
ದಾಸೋಹದ ದಿನ ಅಂತ ದಾಸೋಹ.
ಇದು ಆರನೇ ವರ್ಷದ ನಡೀತಾ ಇದೆ.